ಭಾರತ ದೇಶದಲ್ಲಿ ಪರಮ ಪವಿತ್ರವಾಗಿ ನಡೆಯುವ ಉತ್ಸವಗಳಲ್ಲಿ mahashivratri ಅತಿ ದೊಡ್ಡದು. ಅತ್ಯಂತ ಕತ್ತಲೆಯ ರಾತ್ರಿ ಈ ಶಿವರಾತ್ರಿ. ಯೋಗ ಸಂಪ್ರದಾಯಕ್ಕೆ ಮೂಲ ಗುರುವಾದ ಆದಿಗುರುವಾದ ಪರಮೇಶ್ವರನ ಅನುಗ್ರಹವನ್ನ ಈ ದಿನ ಹೊಂದಲು ಶಿವರಾತ್ರಿಯನ್ನ ಆಚರಿಸುತ್ತಾರೆ. ಈ ರಾತ್ರಿ ಏರ್ಪಡುವ ಗ್ರಹ ಸ್ಥಿತಿಗಳ ಕಾರಣದಿಂದಾಗಿ ನಮ್ಮ ಶರೀರದ ವ್ಯವಸ್ಥೆಯಲ್ಲಿ ಸಹಜವಾಗಿ ಶಕ್ತಿ ನೆಲೆಗೊಂಡಿರುತ್ತದೆ. ಈ ರಾತ್ರಿ ನಾವು ದೂಗು ಬಿಡದೆ ನೆಟ್ಟಗೆ ಕುಳಿತುಕೊಂಡು ಜಾಗರಣೆ ಮಾಡೋದ್ರಿಂದ ಸಾಕಷ್ಟು ಸತ್ಫಲಿತಗಳು ಸಿಗುತ್ತವೆ, ಆಧ್ಯಾತ್ಮಿಕ ಶ್ರೇಯಸ್ಸು ಉಂಟಾಗುತ್ತದೆ. ಇದರಿಂದ ಈ ಸಲ ಬರುವ ಶಿವರಾತ್ರಿಯು ಐವತ್ತೊಂದು ವರ್ಷಗಳ ನಂತರ ಶ್ರವಣ ನಕ್ಷತ್ರಯುಕ್ತವಾಗಿ ಸರ್ವಸಿದ್ಧಿ mahashivratri ಬರುತ್ತಿದೆ. ಅದು ನಾವು ಇಂದೆಲ್ಲ ಆಚರಿಸುತ್ತಾ ಇದ್ದೇವೆ. ಶಿವನಿಗೆ ಪ್ರೀತಿಕರವಾದ ಸೋಮವಾರ ದಿನ ಶಿವರಾತ್ರಿ ಬಂದಿರುವುದು ಮತ್ತೊಂದು ವಿಶೇಷವಾಗಿದೆ. ಇನ್ನು ಶಿವನನ್ನ ಯಾವ ರೀತಿ ಪೂಜಿಸಿಕೊಳ್ಳಬೇಕು ಎನ್ನುವುದನ್ನು ಈಗ ತಿಳಿಯೋಣ. ಪರಮೇಶ್ವರನು ಭಕ್ತ ಸುಲಭನು, ಕೇವಲ ಅಭಿಷೇಕ ಪ್ರಿಯನು. ಭಕ್ತಿ ಶ್ರದ್ಧೆಗಳಿಂದ ಗಂಗಾಜಲವನ್ನ ಅಭಿಷೇಕ ಮಾಡಿದರೂ ಕರಿಗಿ ನೀರಾಗಿ ಆಶೀರ್ವದಿಸುವಂತಹ ಅನುಗ್ರಹ ಪ್ರದಾತನು, ಕೇಳಿದ ವರಗಳನ್ನ ನೀಡುವ ದೇವತೆ. ಹೀಗೆ ಮುಕ್ಕೋಟಿ ದೇವತೆಗಳು ಈ ಶಿವರಾತ್ರಿಯ ದಿನ ಆತನನ್ನ ಅಭಿಷೇಕಿಸಿ ಪ್ರಾರ್ಥಿಸಿಕೊಳ್ಳುತ್ತಾರೆ. ಭಕ್ತ ಸುಲಭನಾದ ಈತನಿಗೆ ತರತಮ ಭೇದವಿಲ್ಲ. ಪ್ರತಿಯೊಬ್ಬರನ್ನು ಬಹು ಸುಲಭವಾಗಿ ಅನುಗ್ರಹ ನೀಡುತ್ತಾನೆ. ಕೇವಲ ನೀರಿನಿಂದ ಅಭಿಷೇಕ, ಬಿಲ್ವ ಪತ್ರೆಯ ಪೂಜೆಯಿಂದ ಆತನನ್ನ ಪೂಜಿಸಿಕೊಂಡ್ರೆ ಸಾಕು. ಯಾವ ಬಗೆಯ ಹೂಗಳನ್ನಾದರೂ ಏರಿಸಬಹುದು. ಆದರೆ ಈ ದಿನ ನೀವು ಭಕ್ತಿ ಶ್ರದ್ಧೆಗಳಿಂದ ಆತನನ್ನ ಪ್ರಾರ್ಥಿಸಿಕೊಂಡು ಆತನ ಮೊರೆ ಹೋದರೆ ಕೋಟಿ ಕೋಟಿ ಜನ್ಮಗಳ ಪಾಪ ಕಳೆಯುವುದೇ ಅಲ್ಲದೆ ಮತ್ತೊಂದು ಜನ್ಮ ಇಲ್ಲದಂತೆ ಮಾಡುತ್ತಾನೆ. ಅಮಾವಾಸ್ಯೆಯ ಮುಂದಿನ ದಿನ ಬರುವ ಚತುರ್ದಶಿ ಈತನಿಗೆ ಅತ್ಯಂತ ಪ್ರೀತಿಪ್ರದವಾದ ದಿನ ಎಂದು ಹೇಳಲಾಗುತ್ತದೆ. ಪ್ರತಿ ತಿಂಗಳು ಈ ದಿನವನ್ನ ಮಾಸ ಶಿವರಾತ್ರಿ ಅಂತ ಆಚರಿಸ್ತಾರೆ. ಆದ್ರೆ ಇದು mahashivratri. ಪ್ರತಿ ತಿಂಗಳಲ್ಲಿ ಬರುವ ಹಗಲಿನಲ್ಲಿ ಉಪವಾಸ ಮಾಡಿ ಸಾಯಂಕಾಲ ಏನಾದರೂ ತಿನ್ನಬಹುದು ಎಂದು ಹೇಳುತ್ತಾರೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.